ಅಣ್ಣ, ಈಗ ರನ್ನರ್ಗೆ ಅಂತ ಹೇಳಿದ್ರು.
ಒಂದು ಹತ್ತು ಲಕ್ಷ ಅಂತ ನಾನು ಅನ್ಕೊಂಡಿದ್ದೀನಿ, ಇಲ್ಲಿ ಹೇಳಿಲ್ಲ, ಬಟ್ ಅದು ಕೊಟ್ಟೆ ಕೊಡ್ತೀನಿ. ಹಾಂ, ಯಾಕೆಂದರೆ ಕ್ಯಾಶ್ ಕೊಡೋದ್ರಿಂದ ಅವ್ರು ಏನಕ್ಕಾದ್ರೂ ಯೂಸ್ ಮಾಡ್ಕೊತಾರೆ, ಬೇರೆ ಏನಿಲ್ಲ.
ಅಂದ್ರೆ ಅದೇ ಕ್ಯಾಶ್.
ಹ್ಞೂ ಅದು ನಮ್ಮ ಹಳ್ಳಿಕಾರ ಎತ್ತುಗಳನ್ನ ಅಲ್ಲಿ ಕರೆಸ್ಬೇಕು. ನನಗೆ ಅದೊಂದು ಚಾಲೆಂಜ್ ಬಂದ್ಬಿಟ್ಟದೆ.
ಅದು ಕಂಡೀಷನ್ ತರ.
ಕಂಡೀಷನ್ ಅಂತಲ್ಲ, ನಾನು ಅಪೇಕ್ಷೆ ಅಷ್ಟೇ. ಯಾಕಂತಂದ್ರೆ ಇವತ್ತು ಅದೇನು ನೂರು ಕೋಟಿ ರೂಪಾಯಿ ನಾಯಿ ಅಂತ ಇಡೀ ಪ್ರಪಂಚ ನೋಡ್ತು. ನಮ್ಮ ಬಸವಣ್ಣ ದೇವ್ರನ್ನ ಯಾಕೆ ನೋಡ್ಕೊಡ್ದ ಅಲ್ಲೇ? ತಪ್ಪೇನಾಯ್ತಾ? ಹಾಂ, ಇದು ಒಂದಕ್ಕೆ ರಾಜ್ಯದ ಜನತೆ ಎಲ್ಲನೂ ನನ್ಗೊಂದು ಸಪೋರ್ಟ್ ಮಾಡಿ. ಯಾಕಂದ್ರೆ ನಾನು ಅಲ್ಲಿ ನೊಂದೆ, ನನ್ಗೆ ಅಲ್ಲಿ ಅದೊಂದು ಅವಕಾಶ ಮಾಡಿಕೊಡಿಲ್ಲ, ಅದು ಕೇಳ್ಕೊತ ಇದ್ದೀನಿ. ರಿಕ್ವೆಸ್ಟ್ ಬಿಟ್ಟರೆ ಇಲ್ಲಿ ಆಡಳಿತ ಇದೇನಿಲ್ಲ. ಹ್ಞೂ ಹ್ಞೂ
ಸರ್, ನೀವು ಆ ಮನೆಗೆ ಹೋದಾಗ, ಅಂದ್ರೆ ಬಿಗ್ ಬಾಸ್ ಮನೆಗೆ ಹೋದಾಗ ಆ, ಎಷ್ಟ್ರದು ಎಷ್ಟು ದುಡ್ಡಿಗೆ ಬಟ್ಟೆ ಪರ್ಚೇಸ್ ಮಾಡಿದ್ರಿ? ಯಾಕೆ ಕೇಳ್ತಿದೀನಿ ಅಂದ್ರೆ, ಈ ಅಪ್ಪ ಇಪ್ಪತ್ತೈದು ಲಕ್ಷ ರೂಪಾಯಿ ಬರೀ ಬಟ್ಟೆನೇ ಪರ್ಚೇಸ್ ಮಾಡಿದೀನಿ ಅಂತ Sudeep ಸರ್ ಮುಂದೆ ನೀವು ಹೇಳ್ತಾರೆ.
ಹೌದು
ಸೊ ಈಕ್ವಲಿ ನನ್ಗೆ ಅನ್ಸಿದ್ದು, ನೀವು ಎಷ್ಟ್ ನಿಮ್ಗೆ ಏನಾದ್ರು ಲಾಸ್ ಆಯ್ತಾ ಬಿಗ್ ಬಾಸ್ ಮನೆ ಒಳಗಡೆ ಹೋದಾಗ? ಇಲ್ಲಿ ಯಾರಾದ್ರೂ ನೋಡ್ಕೊಳಕ್ಕೆ ಎಲ್ಲರೂ?
ಅಕ್ಕ, ನಾನು ಎಷ್ಟು ಕೃತಜ್ಞತೆ ಆ ಮನೆಕ, ಅಲ್ಲಿರೋ ಕಂಟೆಸ್ಟೆಂಟ್ಸ್ಕ, Sudeep ಅಣ್ಣಕ, ಅದಕ್ಕಾದ್ರೆ ನಾನು ಹೇಳ್ಬಿಟ್ಟಿದ್ದೀನಿ. ಇವತ್ತವರೆಗೂ ಎಲ್ಲಿ ನಾನು ನೆಗೆಟಿವ್ ಹೇಳಿಲ್ಲ, ಮುಂದಕ್ಕೆ ಹೇಳಲ್ಲ. ನನಕ ಇಡೀ ಕಂಟೆಸ್ಟೆಂಟ್ಗಳಲ್ಲಿ ಎಲ್ರಿಗೂ ಈ ಬಟ್ಟೆ ತಂದು ಕೊಡ್ತಾನೆ, ಇದನ್ನ ತಕೊಂತಾನೆ ಅಂತ. ನನ್ಗೆ ಹಂಗಿಲ್ಲ. ಓದೋರೆಲ್ಲ ತಕೊಡೋದೇ ನನಗೆ ಗೊತ್ತಿಲ್ಲ ಎಲ್ಲಿಂದ ಬರ್ತವೆ, ಏನು ಸೆಂಟ್ಗಳು ಹೆಸ್ರುಗಳು ಗೊತ್ತಿಲ್ಲ. ಇದು ಏ ಸೂಪರ್ ಆಗಿದೆ ಎತ್ಕೊಣ, ಈ ಚಪ್ಪಲಿ ಚೆನ್ನಾಗೈತೆ ಎತ್ಕೋ, ಈ ಬಟ್ಟೆ ಬೇಕು ಎತ್ಕೋ, ಅಷ್ಟೇ ನಂದು. ನನ್ಗೆ ಗೊತ್ತಿಲ್ಲ ಅವೆಲ್ಲನೂ. ಹಾಂ, ಕೊಟ್ಟವ್ರಣ್ಣ, ಸುಮಾರು ಜನ ಕೊಟ್ಟವ್ರೆ. ಹಳ್ಳಿ ಕಾರಣ ಇದು ಕೊಟ್ಟದ್ದು ಯಾರು ಕೊಟ್ರಪ್ಪ ಇದು ಗೊತ್ತಿಲ್ಲ. ನಾನು ಕೃತಜ್ಞತೆ ಅವ್ರಕ, ಚಿರಋಣಿ. ಸುಮಾರು ಜನ ಬಟ್ಟೆಗಳು ಕೊಟ್ಟವ್ರೆ, ಕೆಲವೊಂದು ಆಕೆ ಇಲ್ಲ, ಇಕ್ಕಿದ್ದೀನಿ. ಗೌರವ, ಬೇರೆ ಏನು ಹೇಳಕ್ಕೆ ಇದು. ಅದು ಏನಂತಂದ್ರೆ ನಾವು ಬೆಲೆ ಕಟ್ಬಿಟ್ರೆ ಅದೇನೋ ದಾನ ಅಂತ ಕೊಟ್ಟಿದ್ಕೆ ಈ ಮನೆಯಿಂದ ಹೋಗಿ ಮೊಣಕಾಲು ಉದ್ದ ಇದಾಗ್ತದಂತೆ, ಸೀರೆ ಹನ್ನೆರಡು ಜಾಂಡ ಐತ ಅಂದ್ಬಿಟ್ಟು. ಹಂಗೆ ಕೆಲಸ ನಾನು ಮಾಡಲ್ಲ.